ಇದು ಬಿಟಿವಿ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಖಾಸಗಿ ಆಸ್ಪತ್ರೆಯ ಆಸ್ತಿ ತೆರಿಗೆ ಕಡತ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಸಮಗ್ರ ತನಿಖೆಗೆ ಮುಖ್ಯ ಆಯುಕ್ತರು ಆದೇಶವನ್ನು ಹೊರಡಿಸಿದ್ದಾರೆ. ವಿಶೇಷ ಆಯುಕ್ತರಾದಂತಹ ಮನೀಶ್ ಮೌದ್ಗಿಲ್ ಅವರು ಮಾಡಿದ್ದಂತಹ ಶಿಫಾರಸು ಪ್ರಕರಣದ ಬಗ್ಗೆ ಸಮಗ್ರ ಮಾಹಿತಿಯನ್ನ ಕಲೆ ಹಾಕುವಂತೆ ಆದೇಶವನ್ನ ಹೊರಡಿಸಲಾಗಿದೆ. ಮಹದೇವಪುರ ವಲಯ ಆಯುಕ್ತ ರಮೇಶ್ ಅವರಿಗೆ ಸೂಚನೆ ಹೋಗಿದೆ. ಶೀಘ್ರವೇ ವರದಿ ಸಲ್ಲಿಸುವಂತೆ ಮುಖ್ಯ ಆಯುಕ್ತರು ಆದೇಶವನ್ನ ಹೊರಡಿಸಿದ್ದಾರೆ. ಕಳೆದೊಂದು ವರ್ಷದಿಂದ ಕಡತ ನಾಪತ್ತೆಯಾಗಿದ್ದು ಹೇಗೆ? ಕಡತ ನಾಪತ್ತೆಯ ಪ್ರಕರಣದಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ? ಕಡತ ನಾಪತ್ತೆ ಮಾಡುವಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕಿಕ್ ಬ್ಯಾಕ್ ಹೋಗಿದೆ? ಎಲ್ಲದರ ಬಗ್ಗೆ ಸಮಗ್ರ ತನಿಖೆ ನಡೆಸಿ ವರದಿಯನ್ನ ಕೊಡುವಂತೆ ಸೂಚನೆಯನ್ನ ನೀಡಲಾಗಿದೆ. ಬಿಟಿವಿಗೆ ಆಡಳಿತ ವಿಭಾಗದ ಉಪ ಆಯುಕ್ತ ಮಂಜುನಾಥ ಸ್ವಾಮಿಯವರು ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಆಸ್ಪತ್ರೆಯ ಆಸ್ತಿ ತೆರಿಗೆಗೆ ಸಂಬಂಧಪಟ್ಟ ಹಾಗೆ ಕಳೆದ ಸುಮಾರು 1.5-2 ವರ್ಷಗಳಿಂದ ಆದೇಶವಾಗಿದ್ದರೂ ಕೂಡ ಯಾವುದೇ ಕ್ರಮ ವಹಿಸಲ್ದಿರೋದ್ರ ಬಗ್ಗೆ ಮಾನ್ಯ ವಿಶೇಷ ಆಯುಕ್ತರು ಕಂದಾಯರವರು ಒಂದು ಸಭೆಯಲ್ಲಿ ಇದರ ಬಗ್ಗೆ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಆ ಸಂಬಂಧವಾಗಿ ವಲಯ ಆಯುಕ್ತರು ಮಹದೇವಪುರದವರು ನಮಗೆ ಒಂದು ಆಡಳಿತ ಶಾಖೆಗೆ ಒಂದು ಮಾಹಿತಿಯನ್ನು ಕೊಟ್ಟು ಕೂಡಲೇ ಅವರನ್ನು ಅಮಾನತ್ನಲ್ಲಿರಿಸಿ ಆ ಜಾಗಕ್ಕೆ ಬೇರೆ ಯಾರನ್ನಾದರೂ ನೇಮಕಾತಿ ಮಾಡಿ ಅಂತ ಹೇಳಿ ಕಳೆದ ಒಂದು 4-5 ದಿವಸಗಳ ಮುಂಚೆ ಒಂದು ಪ್ರಸ್ತಾವನೆಯನ್ನು ಕಳಿಸಿದರು. ಆದರೆ ಆ ಪ್ರಸ್ತಾವನೆಯಲ್ಲಿ ಬರ್ತಕ್ಕಂಥ ಅಧಿಕಾರಿ ಗ್ರೂಪ್ ಎ ಅಧಿಕಾರಿ ಆಗಿರೋದ್ರಿಂದ ಈ ಬಗ್ಗೆ ನಾವು ನಮ್ಮ ಹಂತದಲ್ಲಿ ಕ್ರಮ ತೆಗೆದುಕೊಳ್ಳೋಕ್ಕಾಗಲ್ಲ. ಮತ್ತು ಅದರಲ್ಲಿ ಪೂರ್ಣವಾದಂಥ ವಿವರಣೆಗಳಿರಬೇಕು. ಯಾವಾಗಲಿಂದ ವಿಳಂಬ ಆಗಿದೆ, ಯಾವ ಕಡತ ಯಾವಾಗ ಬಂತು, ಯಾರ ಹಂತದಲ್ಲಿತ್ತು, ಮತ್ತು ಇವರೊಬ್ಬರೇ ಇದ್ದಾರಾ ಅದರಲ್ಲಿ, ಮತ್ತು ಬೇರೆ ಯಾರಾದರೂ ಇದ್ದಾರಾ ಅನ್ನೋದ್ರ ಬಗ್ಗೆ ಈ ಬಗ್ಗೆ ವಿಸ್ತೃತವಾಗಿ ಕೂಡಲೇ ಅವಶ್ಯಕತೆ ಇದ್ದಲ್ಲಿ ಅಂಥವ್ರಿಗೆಲ್ಲ ನೋಟಿಸ್ ಕೊಟ್ಟು ಅವರಿಂದ ವಿವರಣೆ ತೊಗೊಂಡು ಕಳಿಸಿ ಅಂತ ಹೇಳಿ ನಾವು ಕಡತವನ್ನು ವಲಯ ಆಯುಕ್ತರಿಗೆ ವಿಶೇಷ ಆಯುಕ್ತರು ಆಡಳಿತರವರಿಂದ ಅನುಮೋದನೆ ಪಡೆದು ಕಳಿಸ್ಕೊಟ್ಟಿದ್ದೀವಿ. ಬಹುಶಃ ಈ ವಾರದೊಳಗಡೆ ಅವರು ಅದನ್ನು ಪರಿಶೀಲನೆ ಮಾಡಿ ನಮಗೆ ವರದಿ ಕಳಿಸ್ಕೊಟ್ಟ ತಕ್ಷಣ ಅದನ್ನು ಮಾನ್ಯ ಮುಖ್ಯ ಆಯುಕ್ತರ ಅನುಮೋದನೆ ಪಡೆದು ಅದರಲ್ಲಿ ಗ್ರೂಪ್ ಎ ಅಧಿಕಾರಿಗಳಿತ್ತು ಅಂದರೆ ಅದನ್ನು ಸರ್ಕಾರಕ್ಕೂ, ಗ್ರೂಪ್ ಬಿ ಮತ್ತು ಇತರೆ ಅಧಿಕಾರಿಗಳಿದ್ದರೆ ಪಾಲಿಕೆ ವತಿಯಿಂದ ಕ್ರಮ ತಗೋತೀವಿ.